ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪಾ ಅಂತಂದ್ರೆ, ಬೆಂಗಳೂರಲ್ಲಿ 6 ವರ್ಷದ ಬಾಲಕಿ ಮೇಲೆ ರೇಪ್ ಆಗಿದೆ. ರೇಪ್ ಅಟೆಂಪ್ಟ್ ಅಲ್ಲ, ರೇಪ್ ಆಗಿದೆ. ಅದಾದ ನಂತರ ಆ ಬಾಲಕಿ ಏನಾಗಿದ್ದಾಳೆ, ಆ ಬಾಲಕಿ ಯಾರು, ರೇಪ್ ಮಾಡಿದಂಥ ವ್ಯಕ್ತಿ ಯಾರು, ಈ ಇಷ್ಟು ಮಾಹಿತಿಗಳನ್ನ ನಾನೀಗ ತೊಗೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಥರದ ಹೊಸ ಹೊಸ ಸುದ್ದಿಗಳು ನಿಮ್ಮಲ್ಲಿ ಅದ್ರ ಬಗ್ಗೆ ನಾನು ಧ್ವನಿ ಎತ್ತಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಆ ಒಂದಷ್ಟು ಮಾಹಿತಿಗಳನ್ನ ನನಗೆ instagram ಕಳಿಸ್ಕೊಡಿ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಒಂದಷ್ಟು ಒಳ್ಳೆಯ ಸಂದೇಶಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ನನ್ನ instagram ID ಬಂದ್ಬಿಟ್ಟು raghuvaryak ಅಂತೇಳಿ, ನನ್ನ ಒರಿಜಿನಲ್ ಅಕೌಂಟ್ ನನ್ನ instagram. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಈ ಒಂದು ಇನ್ಸಿಡೆಂಟ್ ನಾವು ಈ ಥರ ರೇಪ್ ಆಗೋದು ಇದೇನು ಹೊಸದಲ್ಲ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಇಂಡಿಯಾದಲ್ಲಂತೂ ತುಂಬಾ ಸ್ಪೆಷಲಿಸ್ಟ್ಗಳಿದ್ದಾರೆ. ಡೆಲ್ಲಿಯಿಂದ ಹಿಡಿದು, ಬಿಹಾರಿಂದ ಹಿಡಿದು, ನಮ್ಮ ಹೈದರಾಬಾದಲ್ಲಿ, ನಮ್ಮಲ್ಲಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಬೆಂಗಳೂರಲ್ಲಿ ಕಳೆದ ವರ್ಷ ಕೂಡ ಚಿಕ್ಕ ಮಕ್ಕಳಿಗಾಗೋದಿರಲಿ ದೊಡ್ಡ ದೊಡ್ಡವ್ರಿಗೂ ಕೂಡ ರೇಪ್ ಅಟೆಂಪ್ಟ್ ಆಯಿತು. ನಮ್ಮ ಎಲೆಕ್ಟ್ರಾನಿಕ್ ಸಿಟಿಲಿ ಆಡಗಲಲ್ಲಿ ಹೋಗ್ತಾ ಇದ್ದಂಥ ಆಟೋದಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ದಯವಿಟ್ಟು ಕ್ಷಮೆ ಇರಲಿ, ಆ ಟೈಮಲ್ಲಿ ನನ್ನ ಬಳಿ ಫೋನ್ ಇರಲಿಲ್ಲ, ಹಾಗಾಗಿ ನಾನು ಅದ್ರ ಬಗ್ಗೆ ಮಾತಾಡೋಕ್ಕಾಗಲಿಲ್ಲ. ಹಾಗೇನೂ ನಾನು ಸೋಷಿಯಲ್ ಮೀಡಿಯಲ್ಲಿ ಆ್ಯಕ್ಟಿವ್ ಆಗಿರಲಿಲ್ಲ. ಬಟ್ ಈಗ 6 ವರ್ಷದ ಮಗು ಮೇಲೆ ಅಟೆಂಪ್ಟ್ ಆಗಿದೆ, ರೇಪ್ ಅಟೆಂಪ್ಟ್ ಆಗಿದೆ. ಅದನ್ನು ರೇಪ್ ಅಟೆಂಪ್ಟ್ ಅಂತ ಹೇಳೋದೇ ಬೇಡ, ರೇಪ್ ಆಗಿದೆ ಅಂತಲೇ ಹೇಳ್ತೀನಿ. ಅತ್ಯಾಚಾರ ಮಾಡಿದ್ದಾನೆ ಒಬ್ಬ ದೊಡ್ಡ ಕಾಮುಕ. ಯಾರು ಈ ಪುಣ್ಯಾತ್ಮ? ಯಾರು? 6 ವರ್ಷದ ಮಗು. ಕರೆಕ್ಟಾಗಿ ಹೇಳಬೇಕು ಅಂದರೆ ರೇಪ್ ಮಾಡಿರ್ತಕ್ಕಂಥ ವ್ಯಕ್ತಿ ಫೋಟೋನ ನಾನು ಇವಾಗ ಹಾಕ್ತಾ ಇದ್ದೀನಿ ನೋಡಿ. ನೋಡಿ ಇಲ್ಲಿ ಬಂದ ನೋಡಿ, ಇವನೇ ಆ ಕಳ್ಳನ ಮಗ, ಇವನೇ ಆ ನೀಚ, ಇವನೇ ಆ ಕಚ್ಚಡ ನನ್ನ ಮಗ. ಇವನಿಗೆ ಏನು ಬೈಬೇಕೋ ಏನು ಮಾಡಬೇಕೋ ನನಗಂತೂ ಗೊತ್ತಾಗ್ತಾ ಇಲ್ಲ. ನೋಡೋದಕ್ಕೆ ಹೆಂಗಿದಾನೆ ನೋಡಿ. ನಿಜವಾಗ್ಲೂ ಈ ವ್ಯಕ್ತಿ ನೋಡೋದಕ್ಕೆ ಹೆಂಗಿದಾನೆ ಅಂತಂದರೆ, ಕರೆಕ್ಟಾಗಿ ನೋಡ್ಕೊಂಡ್ರೆ ಆ ರೇಪ್ ಆಗಿರ್ತಕ್ಕಂಥ ಪಾಪು ಏನಿದೆ ಇವನಿಗೆ ಮಗಳು ಸಮಾನ. ಯಾಕಂದರೆ ಇವ್ನು ನೋಡೋದಕ್ಕೆ ನೋಡಿ ಒಂದು 25 ವರ್ಷದ ಹುಡುಗನ ಥರ ಇದ್ದಾನೆ. ಅವನಿಗೆ ಸರಿ ಸುಮಾರು ಒಂದು 25 ವರ್ಷ ಇರ್ಬೋದು. ಆತ ಯಾವ ಲೆವೆಲ್ಗೆ ಅಷ್ಟು ಕೀಳು ಮಟ್ಟಕ್ಕೆ ಇಳಿದಿದ್ದಾನೆ ಅಂತಂದರೆ ಅದ್ರ ಬಗ್ಗೆ ಮಾತಾಡೋದಕ್ಕೂ ನನಗೆ ನಿಜವಾಗ್ಲೂ ಈ ಥರ ವ್ಯಕ್ತಿ ಈ ರೀತಿ ಮಾಡಿದಾನಂತ ಗೊತ್ತಾದ ತಕ್ಷಣ ಯಾವ ಲೆವೆಲ್ಗೆ ಅನ್ಸ್ಬಿಡ್ತು ಅಂತಂದರೆ, ಇವನನ್ನ ಇನ್ನೂ ಇಟ್ಕೊಳ್ಳೋ ಅವಶ್ಯಕತೆ ಇದೇನಾ ಅಂತ ಅನ್ಸ್ಬಿಡ್ತು. ಆ ಒಂದು ನಿಮಗೂ ಅದೇ ರೀತಿ ಅನಿಸುತ್ತೆ. ಆ ಘಟನೆ ಯಾವ ರೀತಿ ನಡೀತು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಮೊದಲನೇದಾಗಿ ಈ ಒಂದು ಘಟನೆ ನಡೆದಿದ್ದು ಬೆಂಗಳೂರಿನ ಹೊಯ್ಸಳ ನಗರದಲ್ಲಿ, ರಾಮಮೂರ್ತಿ ನಗರದ ಹತ್ರ ಇರ್ತಕ್ಕಂಥ ಹೊಯ್ಸಳ ನಗರದಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಅಷ್ಟಕ್ಕೂ ಈ ವ್ಯಕ್ತಿ ಯಾರು? ಅತ್ಯಾಚಾರ ಮಾಡಿದಂಥ ಪಾಪು ಯಾರು? ಈ ವ್ಯಕ್ತಿ ಬಂದ್ಬಿಟ್ಟು ಪುಣ್ಯಾತ್ಮ, ಇವನಿಗೆ ರೆಸ್ಪೆಕ್ಟ್ ಕೊಡೋ ಅವಶ್ಯಕತೆ ಇಲ್ಲ. ಈ ನನ್ನ ಮಗ ಯಾರು ಅಂತಂದ್ರೆ, ಇವನು ಬಿಹಾರದಿಂದ ಬಂದಿರತಕ್ಕಂಥ ಕಚ್ಚಡ ನನ್ನ ಮಗ. ಇವನು ಬಿಹಾರದಿಂದ ಬಂದಿರೋನು. ಇವನು ಯಾವುದಕ್ಕೆ? ಗಾರೆ ಕೆಲಸ ಮಾಡೋದಕ್ಕೆ. ಇವನ ಹೆಸರು ಬಂದು ಅಭಿಷೇಕ್ ಅಂತ. ಸರಿ ಸುಮಾರು ಒಂದು 25 ವರ್ಷ ಇರ್ಬೋದು ಇವನಿಗೆ, 24-25 ವರ್ಷದ ಹುಡುಗ. ಇವನು ಬೆಂಗಳೂರಲ್ಲಿ ಬಂದ್ಬಿಟ್ಟು ಬಿಹಾರಿಂದ ಇಲ್ಲಿಗೆ ಬಂದಿದ್ದಾನೆ ಈ ಒಂದು ಒಳ್ಳೆ ಕೆಲಸನ ಮಾಡೋದಕ್ಕೆ. ಹೊರಗಡೆಯಿಂದ ನನ್ನ ಮಕ್ಕಳಿಗೆ ಬಿಟ್ಕೊಂಡಿರೋದೇ ತಪ್ಪು. ಬಂದ್ವಾ ತಿಂದ್ವಾ ತಿನ್ನಕ್ಕೊಂದು ದಾರಿ ಮಾಡ್ಕೊಂಡ್ವಾ ನೆಟ್ಟಿಗಿರ್ಬೇಕು ಅನ್ನೋದಿಲ್ಲ. ಈ ಥರ ಕಚಡ ಕೆಲಸ ಮಾಡ್ಬಿಟ್ಟು ನಮ್ಮ ನೆಲದ ಒಂದು ಹೆಸರನ್ನ ಹಾಳು ಮಾಡ್ತಾರೆ ಇಂಥ ನನ್ನ ಮಕ್ಕಳು. ಇಂಥವ್ರನ್ನ ಇಟ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಇಂಥ ವ್ಯಕ್ತಿ ಅಭಿಷೇಕ್ ಅನ್ನೋ ಈ ವ್ಯಕ್ತಿ ಬಿಹಾರದಿಂದ ಬಂದು ಬೆಂಗಳೂರಲ್ಲಿ ಸ್ಟೇ ಆಗಿರ್ತಾನೆ. ಇವನು ಕೆಲಸ ಬಂದ್ಬಿಟ್ಟು ಗಾರೆ ಕೆಲಸ.
ಗಾರೆ ಕೆಲಸ ಮಾಡ್ತಿರ್ತಾನೆ. ಇವನ ಪುಣ್ಯಕ್ಕೆ ಸರಿಯಾಗಿ ಹೊಯ್ಸಳ ನಗರದಲ್ಲಿ ಕೆಲಸ ನಡೀತಾ ಇರುತ್ತೆ. ಅದೇ ಬಿಲ್ಡಿಂಗಲ್ಲಿ ಇವನು ಫಸ್ಟ್ ಫ್ಲೋರಲ್ಲಿ ಸ್ಟೇ ಆಗಿರ್ತಾನೆ. ನಾವೆಲ್ಲ ನೋಡಿರ್ತೀವಿ, ಮನೆ ಕಟ್ಟೋರು ಆಲ್ಮೋಸ್ಟ್ ದೂರ ಇದ್ರು ಅಂದರೆ ಆ ಒಂದು ಕಟ್ಟಬೇಕಾಗಿರೋ ಮನೆಯಲ್ಲೇ ಒಂದು ಜಾಗದಲ್ಲಿ ಇರ್ತಾರೆ. ಅಲ್ಲೇ ಒಂದು ಚಿಕ್ಕದಾಗಿ ಒಂದು ರೂಮ್ ಕಟ್ಕೊಂಡು ಬ್ಯಾಚುಲರ್ಸ್ ಎಲ್ಲ ಅಲ್ಲೇ ಸ್ಟೇ ಆಗ್ತಾರೆ, ನಾವು ನೋಡಿರ್ತೀವಿ, ಹೌದಾ? ಅದೇ ರೀತಿ ಇವನು ಕೂಡ ಒಂದು ಫಸ್ಟ್ ಫ್ಲೋರಲ್ಲಿ ಸ್ಟೇ ಆಗಿರ್ತಾನೆ. ಇನ್ನು ಪಾಪು ಬಂದ್ಬಿಟ್ಟು, ಆ ಪಾಪು ಅಲ್ಲೇ ಅವರು ಕೂಡ ಆ ಒಂದು ಬಿಲ್ಡಿಂಗ್ ಸಂಬಂಧಪಟ್ಟವರು. ಬಹುಶಃ ಅದಕ್ಕೆ ಇವಾಗ ನಾವು ಕ್ಯೂರಿಂಗ್ ಗೀರಿಂಗ್ ಮಾಡ್ಬೇಕಾದ್ರೆ ನೀರು ಹಿಡಿಯೋರು, ಆ ಥರ ಎಲ್ಲ ಕೆಲಸ ಬೇಕಾಗುತ್ತೆ, ಆ ಬಿಲ್ಡಿಂಗ್ ನೋಡ್ಕೊಳ್ಳೋರು ಅಥವಾ ಸೆಕ್ಯೂರಿಟಿ ವರ್ಕ್ ಈ ಥರ ನೋಡ್ಕೊಳ್ಳೋಂಥ, ಅದಕ್ಕೆ ಆ ಒಂದು ಬಿಲ್ಡಿಂಗಿಗೆ ರಿಲೇಟೆಡ್ ಆಗಿ ಕೆಲಸ ಮಾಡೋದಕ್ಕೆ ಅಂತ ಬಂದಿರತಕ್ಕಂಥ ಕುಟುಂಬ. ಅವರು ಕೂಡ ಅಲ್ಲೇ ಚಿಕ್ಕದಾಗಿ ಒಂದು ಗುಡಿಸ್ಲೋ ಅಥವಾ ಒಂದು ಕಟ್ಟಡ, ಒಂದು ರೂಮು ಏನೋ ಕಟ್ಕೊಂಡು ಅವರು ಕೂಡ ಅಲ್ಲಿ ಸ್ಟೇ ಆಗಿರ್ತಾರೆ. ಆ ಗಂಡ ಹೆಂಡತಿಗೆ 3 ಜನ ಮಕ್ಕಳು. ಆ 3 ಜನದಲ್ಲಿ ಈ ಒಂದು ಪಾಪು 6 ವರ್ಷದ ಒಂದು ಮಗು ಕೂಡ ಇರುತ್ತೆ. ಆ ಪಾಪು ಸಂಕ್ರಾಂತಿ ಹಬ್ಬ ಬಂತು, ಸಂಕ್ರಾಂತಿ ಹಬ್ಬಕ್ಕೆ ಸ್ವೀಟ್ ಮಾಡಿಕೊಡು ಅಂತ ಕೇಳ್ತಾರೆ ಮಕ್ಕಳು. ಸೊ ಹಾಗಾಗಿ ಅವರು ಬಡವರಾಗಿರೋದ್ರಿಂದ ಅವ್ರ ಮನೇಲಿ ಗ್ಯಾಸ್ ವ್ಯವಸ್ಥೆ ಇರಲ್ಲ. ಹಾಗಾಗಿ ಆ ಒಂದು ಕಟ್ತಾ ಇರ್ತಕ್ಕಂಥ ಮನೆ ಏನಿರುತ್ತೆ, ಆ ಮನೇಲಿ ನಾವೆಲ್ಲ ನೋಡಿರ್ತೀವಿ, ಮನೆ ಕಟ್ಟಬೇಕಾದ್ರೆ ಅಲ್ಲೊಂದಷ್ಟು ಸೆಂಟ್ರಿಂಗ್ ವರ್ಕ್ಗೆ ಅಂತಂದೇಳಿ ಮರದ ತುಂಡುಗಳನ್ನ ಯೂಸ್ ಮಾಡ್ತಾರೆ. ಮರದ ಫೋಲ್ಸ್ಗಳೆಲ್ಲ ತೊಗೊಂಬರ್ತಾರೆ. ಆಮೇಲೆ ಸೆಂಟ್ರಿಂಗ್ ವರ್ಕ್ ಎಲ್ಲ ಮಾಡಿದಾಗ ಅದನ್ನೆಲ್ಲ ತೆಗೆದಾಗ ಒಂದಷ್ಟು ಮರದ ಪೀಸ್ಗಳೆಲ್ಲ ಬಿದ್ದೋಗಿರುತ್ತೆ. ಸೊ ಆ ಒಂದು ಪೀಸ್ಗಳನ್ನ ಆರಿಸ್ಕೊಂಬಂದು ಒಲೆಯಲ್ಲಿ ಅಡುಗೆ ಮಾಡ್ಕೊಡೋಣ ಅಂದ್ಕೊಂಡು ಆ ತಾಯಿ ಆ ಪಾಪುನ ಕರ್ಕೊಂಡು ಹೋಗ್ತಾಳೆ. ಆಬ್ವಿಯಸ್ಲಿ ಯಾರು ತಾನೇ ಗೊತ್ತಿರುತ್ತೆ, ಅದರಲ್ಲೂ ಆ 6 ವರ್ಷದ ಚಿಕ್ಕ ಪಾಪು, ಅಬ್ಬಬ್ಬ ಅಂದ್ರೆ ಒಂದು 2 ಅಡಿ ಇರ್ಬೋದು, ಒಂದು 1ನೇ ಕ್ಲಾಸ್ ಓದುವಂಥ ಮಗು, 5 ಇಯರ್ಸ್ ಅಂದರೆ 6 ಇಯರ್ಸ್, 1ನೇ ತರಗತಿ ಓದ್ತಕ್ಕಂಥ ಪಾಪು ಜೊತೆಗೆ ಹೋಗುತ್ತೆ, ತನ್ನ ತಾಯಿ ಜೊತೆ ಹೋಗುತ್ತೆ ಆ ಮನೆಗೆ. ಫಸ್ಟ್ ಫ್ಲೋರಲ್ಲಿ ಆ ಪಾಪುನ ಬಿಟ್ಟು ಆಟ ಆಡ್ತಾ ಇರುತ್ತೆ. ಆ ಪಾಪುನ ಬಿಟ್ಟು ಆಟ ಆಡೋದಕ್ಕೆ ಅಂತ ಬಿಟ್ಟು ಆ ತಾಯಿ ಫೋರ್ತ್ ಫ್ಲೋರ್ಗೆ, ಅಲ್ಲಿ ಸೆಂಟ್ರಿಂಗ್ ವರ್ಕ್ ನಡೆದಿರುತ್ತೆ, ಅಲ್ಲಿ ಆ ಮರದ ಪೀಸ್ಗಳನ್ನ ಆರಿಸ್ಕೊಂಬರೋದಕ್ಕೆ ಅಂತ ಆ ತಾಯಿ ಹೋಗ್ತಾರೆ. ಆಗ ಅದೇ ಫಸ್ಟ್ ಫ್ಲೋರಲ್ಲಿ ಸ್ಟೇ ಆಗಿದ್ದಂಥ ಈ ವ್ಯಕ್ತಿ, ಈ ಪುಣ್ಯಾತ್ಮ ಏನಿದೆ, ಮಹಾನ್ ಗನಂದಾರಿ ಕೆಲಸ ಮಾಡಿದಾನಲ್ಲ ಈ ನನ್ನ ಮಗ, ಇವನು ಇರ್ತಾನಲ್ಲಿ ಆ ಫಸ್ಟ್ ಫ್ಲೋರಲ್ಲಿ. ಇವನು ಆ ಪಾಪುನ ನೋಡ್ತಾನೆ. ನೋಡ್ಬಿಟ್ಟು ಏನೋ ಈಗ ನಾವೆಲ್ಲ ಚಿಕ್ಕ ಮಕ್ಕಳನ್ನ ಯಾವ ರೀತಿ ಕರೀತಾರೆ, ಅದರಲ್ಲೂ ಈ ಸೈಕೋ ನನ್ನ ಮಕ್ಕಳು, ಈ ರೀತಿ ವಿಕೃತ ಕಾಮಿಗಳು ಯಾವ ರೀತಿ ಕರೀತಾರೆ, ಚಾಕ್ಲೇಟ್ ಕೊಡ್ತೀನಿ ಬಾ ಅಂತ ಹಂಗೆ. ಆ ಪಾಪಕ್ಕೆ ತಾನೇನು ಗೊತ್ತಿರುತ್ತೆ, ಇವನಿಂತ ನೀಚ, ಇವನಿಂತ ಕಚಡ ನನ್ನ ಮಗ, ಇವನಿಂತ ಲುಚ್ಚ ನನ್ನ ಮಗ, ಇವನಿಂತ ಲಫಂಗ ನನ್ನ ಮಗ ಅಂತ ಯಾರಿಗೆ ಗೊತ್ತಿರುತ್ತೆ? ಆ ಪಾಪು ಅವನ ಹತ್ರ ಹೋಗುತ್ತೆ. ಹೋಗ್ಬಿಟ್ಟು ಅದಾದಮೇಲೆ ಅವನು ಆ ಪಾಪುನ ಹಿಡ್ಕೋತಾನೆ ಬಲವಂತವಾಗಿ. ಆ ಪಾಪುಗೆ ಏನು ಅಂತ ಗೊತ್ತಾಗದೇ ಇರೋಂಥ age, what is that rape ಅಂತ, ಆ ರೇಪ್ ಅಂದರೆ ಏನು ಅಂತಾನೆ ಗೊತ್ತಿಲ್ಲದೆ ಇರ್ತಾ ಒಂದು ಆ ಒಂದು ಟೈಮು. ಅಂಥ ಟೈಮಲ್ಲಿ ಆ ಪಾಪುನ ಹಿಡ್ಕೊಂಡು ತುಂಬಾ ವಿಪರೀತವಾಗಿ, ಅದನ್ನು ಹೇಳೋಕ್ಕೂ ಅಸಹ್ಯ ಆಗ್ತಾ ಇದೆ ನನಗೆ, ಅಷ್ಟು ಕಚಡವಾಗಿ ಆ ಪಾಪು ಹತ್ರ ನಡ್ಕೋತಾನೆ. ಅದಾದ ನಂತರ ಆಲ್ಮೋಸ್ಟ್ ಈ ನನ್ನ ಮಗ ಫಿನಿಶ್, ಎಲ್ಲ ಡನ್. ಬಹುಶಃ ಆ ಪಾಪು ಪ್ರಜ್ಞೆ ತಪ್ಪೋಗಿರುತ್ತೆ ಆ ಟೈಮಲ್ಲಿ. ಫೋರ್ತ್ ಫ್ಲೋರಲ್ಲಿದ್ದಂಥ ಆ ತಾಯಿ ಕೆಳಗಡೆ ಬರ್ತಾರೆ. ಬಂದ ಮೇಲೆ ಇವನು ಆ ಪಾಪು ಮೇಲೆ ಮಲಗಿರ್ತಾನೆ. ಆ ಪಾಪು ಮೇಲೆ ಮಲಗಿರ್ತಾನೆ. ಅದಾದ ನಂತರ ತನ್ನ ಆ ತಾಯಿನ ನೋಡ್ಬಿಟ್ಟು ಓಡೋಗೋದಕ್ಕೆ ಅಂತ ನೋಡ್ತಾನೆ. ಆಗ ಆ ತಾಯಿ ತನ್ನ ಹತ್ರ ಇದ್ದಂಥ ಒಂದು ಮರದ ಪೀಸ್ಗಳೇನಿರುತ್ತೆ ಅದರಿಂದ ಹೊಡೆಯೋ ಒಂದು ಪ್ರಯತ್ನ ಮಾಡ್ತಾರೆ. ಅದಾದಮೇಲೆ ಪಾಪುನ ಎಬ್ಬಿಸ್ತಾರೆ. ಆ ಪಾಪು ಎಚ್ಚರ ಆಗಲ್ಲ, ಪ್ರಜ್ಞೆ ತಪ್ಪೋಗಿರುತ್ತೆ. ಪಾಪುನ ಎತ್ಕೊಂಡು ಆಸ್ಪತ್ರೆಗೆ ಅಂತ ಕರ್ಕೊಂಡು ಹೋಗ್ತಾರೆ. ದುರಾದೃಷ್ಟವಶಾತ್ ಆ ಪಾಪು ಬದುಕಲ್ಲ.
ಸತ್ತೋಗುತ್ತೆ. ಪಾಪು ಬದುಕಲ್ಲ, ಬದುಕಿಲ್ಲ, ಸತ್ತೋಗುತ್ತೆ. ಮಕರ ಸಂಕ್ರಾಂತಿ ಹಬ್ಬದ ದಿನ ಈ ಘಟನೆ ನಡೆದಿದೆ. ಅದಾದ ನಂತರ ಅಲ್ಲೇ ಸ್ಥಳೀಯರು, ಅಲ್ಲೇ ಸುತ್ತಮುತ್ತ ಇರ್ತಕ್ಕಂಥ ಒಂದಷ್ಟು ಜನಗಳು ಸೇರಿಕೊಂಡು ಆ ಹುಡುಗನ ಹಿಡ್ಕೋತಾರೆ. ಈ ನನ್ನ ಮಗನ ಹಿಡ್ಕೊಂತಾರೆ. ಹಿಡ್ಕೊಂಡು ಹೆಂಗ್ ಬಡಿಬೇಕು ಹಂಗೆ ಬಡಿದ್ಬಿಟ್ಟು ಇಮಿಡಿಯೇಟ್ಲಿ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ಅವನ್ನ ಪೊಲೀಸ್ ಸ್ಟೇಷನ್ಗೆ ಅಂದರೆ ಪೊಲೀಸ್ನವ್ರಿಗೆ ಇಟ್ಕೊಡ್ತಾರೆ. ಓಕೆ, ನನಗೆ ಈ ಒಂದು ಇನ್ಸಿಡೆಂಟ್ ಆದಮೇಲೆ ಓಕೆ, ಇವರೆಲ್ಲ ನೋಡಿ ಪ್ರತಿಭಟನೆ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಇವಾಗ ವಿಡಿಯೋ ಹಾಕ್ತಾ ಇದ್ದೀನಿ ನೋಡಿ, ಇವರೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದೆಲ್ಲ ಓಕೆ. ನನಗೆ ಇವನನ್ನ ಪೊಲೀಸ್ನವ್ರಿಗೆ ಹಿಡ್ಕೊಡೋ ಅವಶ್ಯಕತೆ ಇತ್ತಾ ಅಂತ ನನಗೆ ಅಲ್ಲ, ಇತ್ತ ಅವನನ್ನ ಪೊಲೀಸ್ನವ್ರಿಗೆ ಹಿಡ್ಕೊಡೋ ಅವಶ್ಯಕತೆ ಇತ್ತಾ? ಇಂಥ ನನ್ನ ಮಕ್ಕಳನ್ನ ಹಿಡ್ಕೊಂಡು ಇವ್ರುಗಳೇ ಎತ್ತಾಕೊಂಡೋಗಿ ಎಲ್ಲೂ ಹೊರಗಡೆ ಒಂದು ನ್ಯೂಸ್ ಕೂಡ ಬರದೇ ಇರೋ ರೀತಿ, ಒಂದು ಸಣ್ಣ ಸುಳಿವು ಕೂಡ ಸಿಗದೇ ಇರೋ ರೀತಿ ನರ ಕಟ್ ಮಾಡಿ, ನಾನು ಅದನ್ನು ಬಾಯ್ಬಿಟ್ಟು ಹೇಳ್ಬಾರ್ದು, ಏನನ್ನ ಕಟ್ ಮಾಡಬೇಕು ಅದನ್ನು ಕಟ್ ಮಾಡಿ, ಅದೇ ಅದನ್ನು ಕಟ್ ಮಾಡಿ ತುಂಡು ತುಂಡಾಗಿ ಕತ್ತರಿಸಿ ಮೂಟೆ ತುಂಬಿಟ್ಟು ಸುಟ್ಟು ಬಿಸಾಕಿದ್ರೆ, ನಾವೊಂದು ಸಿನಿಮಾ ನೋಡಿದ್ವಲ್ಲ ಶಾಕಾಹಾರಿ ಸಿನಿಮಾದಲ್ಲಿ ಸುಟ್ಟು ಬಿಸಾಕ್ತಾನಲ್ಲ ಕತ್ತರಿಸ್ಬಿಟ್ಟು, ಆ ರೀತಿ ಸುಟ್ಟಾಕ್ಬೇಕು ನನ್ನ ಮಕ್ಕಳನ್ನ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಂಥವ್ರನ್ನ ಇವಾಗ ಜೈಲಿಗೆ ಇಟ್ಕೊಡ್ತಾರೆ. ಓಕೆ, ಏನಾಗುತ್ತೆ ಜೈಲಲ್ಲೇ? ನೀವು ಇನ್ನೇನು ಸಾಯೋ ಲೆವೆಲ್ಗೆ ಹೊಡಿತಾರ? ಎಷ್ಟು ಅಂತ ಹೊಡಿತಾರೆ ರೀ? ಒಂದು ಸಲ ಹೊಡಿತಾರೆ, ಎರಡು ಸಲ ಹೊಡಿತಾರೆ, ಮೂರು ಸಲ ಹೊಡಿತಾರೆ, ಎಷ್ಟು ಅಂತ ಹೊಡಿತಾರೆ? ಸರಿ ಆಯಿತು. ಅದಾದಮೇಲೆ ಅಲ್ಲೂ ಕೂಡ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿದೆ. ಕೋರ್ಟ್ಗೆ ಅಂತಂದೇಳಿ ಅವ್ರು ಪ್ರೊಡ್ಯೂಸ್ ಮಾಡಬೇಕು. ಅದಾದಮೇಲೆ 6 ತಿಂಗಳು ವರ್ಷ ಒಂದಷ್ಟು ಪ್ರೊಸೀಜರ್ಸ್ನೆಲ್ಲ ಫಾಲೋ ಮಾಡಬೇಕು. ಅದಾದ ಮೇಲೆ ಈ ತಂದೆ ತಾಯಿ ಹೋಗ್ಬೇಕು, ಯಾವ ಪಾಪುಗೆ ಅತ್ಯಾಚಾರ ಆಗಿದೆ ಆ ಪಾಪು ತಂದೆ ತಾಯಿ ಹೋಗ್ಬೇಕು. ಮರ್ಯಾದೆ ಆಳು ಬೇಕಾಯ್ದಲ್ಲ. ಸೀಕ್ರೆಟಾಗಿ ನನ್ನ ಮಗಂಗೆ ಏನು ಮಾಡಬೇಕು ಅದನ್ನು ನನ್ನ ಮಕ್ಕಳಿಗೆ ಇಟ್ಕೊಂಡು ಸರಿಯಾಗಿ ಮಾಡಿಬಿಟ್ಟಿದ್ರೆ ಏನೇನು ಕಟ್ ಮಾಡಿ, ಏನೂ ಬೇಡ, ಅಟ್ಲೀಸ್ಟ್ ಕಟ್ ಮಾಡಬೇಕಾಗಿರೋದನ್ನ ನೀಟಾಗಿ ಕಟ್ ಮಾಡಿಬಿಟ್ಟು ಜೀವನ ಪರ್ಯಂತ ನರ್ಕ ಅನುಭವಿಸಂಗೆ ಮಾಡಿಬಿಟ್ಟಿದ್ರೆ ನೆಕ್ಸ್ಟು ಯಾವುದೇ ಪಾಪುಗಾಗಲಿ ಯಾವುದೇ ಹೆಣ್ಮಕ್ಳಿಗಾಗಲಿ ಯಾವ ನನ್ನ ಮಗ ಅದು ರೇಪ್ ಮಾಡಬೇಕು ಅಂತ ತಲೆಗೆ ಬಂದರೂ ಕೂಡ ಈ ಥರ ಮಾಡಿರೋ ಒಂದೇ ಒಂದು ಕೃತ್ಯ ನೆನಪಾಗ್ಬಿಟ್ಟು ಮುಚ್ಕೊಂಡು ಇದ್ಬಿಡ್ಬೇಕು. ಕೆಟ್ಟ ಮಾತಾಡಬಾರ್ದು. ನಾನಿವಾಗ ಪಬ್ಲಿಕ್ಕಲ್ಲಿದ್ದೀನಿ, ಸೊ ಹಾಗಾಗಿ ಆ ಥರ ಪಬ್ಲಿಕ್ಕಲ್ಲೇ ಮಾಡಿಬಿಟ್ಟು ನೆಕ್ಸ್ಟು ರೇಪ್ ಮಾಡಬೇಕು ಅಂತ ತಲೆಗೆ ತಗೋತಾರಲ್ಲ ಅಂತ ನನ್ನ ಮಕ್ಕಳಿಗೆ ಮಾದರಿ ಆಗಬೇಕು. ಸೊ ಹಾಗಾಗಿ ನಾನು ಸಾಕಷ್ಟು ಜನಕ್ಕೆ ಹೇಳಕ್ಕೆ ಇಷ್ಟಪಡೋದೇನು ಈ ವಿಡಿಯೋ ಮೂಲಕ ಅಂತಂದರೆ, ತಪ್ಪಾದರೂ ಪರವಾಗಿಲ್ಲ ಅಂತ ನನ್ನ ಮಕ್ಕಳಿಗೆ ಟೈಮ್ ಕೊಡ್ಬೇಡಿ. ಯಾಕೆ ಅಂತಂದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಗುರು, ನಾವು ಕಾನೂನಿಗೆ ಒಪ್ಪಿಸ್ತಾ ಇದ್ದೀವಿ, ಒಪ್ಪಿಸ್ತೀರಾ ಸರಿ. ಈ ಒಂದು ಕೃತ್ಯ ನಡೆದಾಗ ಎಲ್ಲರ ತಲೆಲಿರುತ್ತೆ, ಎಲ್ಲರ ತಲೆಲಿದ್ದಾಗ ಅವನ್ನ ಜೈಲಿಗೆ ಹಾಕಿದ್ರು ಅಂತ ಅಷ್ಟೇ ಇರುತ್ತೆ. ತಂದೆ ತಾಯಿ ಹೊರಗಡೆ ಮುಖ ಎತ್ಕೊಂಡು ತಿರ್ಗಾಡಬೇಕು, ಅವರು ತಲೆ ಎತ್ಕೊಂಡು ತಿರ್ಗಾಡೋಕ್ಕಾಗಲ್ಲ, ತಲೆ ತಗ್ಸಿ ಓಡಾಡ್ತಿರ್ತಾರೆ. ಅವರು ತಲೆ ಎತ್ಕೊಂಡು ತಿರ್ಗಾಡಬೇಕು ಅಂದರೆ ಇಂಥ ಒಂದು ಇನ್ಸಿಡೆಂಟ್ ನಡೆದಂಥ ಟೈಮಲ್ಲೇ ಇಮ್ಮಿಡಿಯೇಟ್ ಆಗಿ ವಾರಕ್ಕೋ ಒಂದಿನಕ್ಕೋ ಎರಡು ದಿನಕ್ಕೋ ಅಷ್ಟೇ ಯಾಕೆ ರೀ ಮಾಡಿದಂತಾನೆ ಗಂಟೆಲಿ ಕಡ್ದು ಬಿಸಾಕ್ರಿ, ಸಾಯಿಸ್ಬಿಟ್ಟು ಬಿಸಾಕ್ರಿ, ನೇಣು ಹಾಕ್ತೀರಾ ಹಾಕ್ರಿ, ಒಂದು ಗಂಟೆಲಿ ಹಾಕ್ರಿ. ಅದ್ಯಾವ್ದ್ರಿ ಬದನೆಕಾಯಿ ರೂಲ್ಸು ಪ್ರೊಸೀಜರ್ ಅದು ಇದು ಅಂತ ಮಾಡ್ಕೊಂಡು ಕೂರೋ ಗ್ಯಾಪಲ್ಲಿ ಅಷ್ಟು ದಿನ ತಂದೆ ತಾಯಿ ತಲೆ ತಗ್ಗಿಸ್ಕೊಂಡು ಹೊರಗಡೆ ಸುತ್ತಾಡ್ತಾನೆ ಇರಬೇಕು, ಮರ್ಯಾದೆ ಇಲ್ಲದೆ. ಎಷ್ಟೇ ಜನ ಅಯ್ಯೋ ಅಂತಾರೆ ಅಂದರೂ ಕೂಡ ಬೆನ್ನಿಂದೆ ಮಾತಾಡ್ತಾನೆ ಇರ್ತಾರೆ, ಖುಷಿ ಪಡ್ತಾನೆ ಇರ್ತಾರೆ ಆಗದೆ ಇರುವಂಥ ಜನಗಳು.
ಆ ತಂದೆ ತಾಯಿ ಬಂದ್ಬಿಟ್ಟು ಅವರು ನೇಪಾಳದ ಮೂಲದವರು, ಅವರು ಕೂಡ ಇಲ್ಲಿ ಅವರಲ್ಲ, ಹೊರಗಡೆಯಿಂದ ಬಂದಂಥವ್ರು. ಬಟ್ ನಮ್ಮ ನಾಡಿಗೆ ಬಂದ ಮೇಲೆ ಅದು ಕೆಟ್ಟ ಹೆಸರು ಯಾರಿಗೆ ಬಂತು? ನಮ್ಮ ನಾಡಿಗೆ, ನಮ್ಮ ಕನ್ನಡಿಗರಿಗೆ. ಎಲ್ಲೋಗಿದ್ವಿ ಅವರು? ಸಪೋಸ್ ಇವಾಗ ಈ ಒಂದು ಇನ್ಸಿಡೆಂಟ್ ಎಲ್ಲ ಆದಮೇಲೆ ಇವನಿಗೊಂದು ಶಿಕ್ಷೆ ಯಾವಾಗಂತ ಕೊಡ್ತಾರೆ? 5 ವರ್ಷಕ್ಕೋ 6 ವರ್ಷಕ್ಕೋ ಒಂದು ಶಿಕ್ಷೆ ಅಂತ ಅನೌನ್ಸ್ ಮಾಡ್ತಾರೆ. ಆ ಟೈಮಲ್ಲಿ ಈ ರೀತಿ ಒಂದು ಘಟನೆ ಆಗಿತ್ತು ಅಂತಾನೆ ಜನ ಮರ್ತೋಗ್ಬಿಡ್ತಾರೆ. ಇದನ್ನು ಯಾರು ನೆನ್ಪಿಟ್ಕೊಳ್ಳಲ್ಲ. ಅವನಿಗೆ ಶಿಕ್ಷೆ ಆಗೋ ಟೈಮಲ್ಲಿ ಆಗಿತ್ತಾ, ಇರ್ಬೋದೇನೋ ಬಿಡು ಅಂತ ಅನ್ಕೊಂತಾರೆ ಜನ. ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಎಲ್ಲಾನು ಮರ್ತು ಬಿಡ್ತಾರೆ. ಹಾಗಾಗಿ ಈ ಥರ ಇನ್ಸಿಡೆಂಟ್ ನಡೆದಾಗಲೇ ಶಿಕ್ಷೆ ಅನ್ನೋದು ಇಮಿಡಿಯೇಟ್ ಆಗಿ ಆಗಬೇಕು. ಆವಾಗಲೇ ನೆಕ್ಸ್ಟು ಆ ಥರ ತಪ್ಪು ಮಾಡಬೇಕು ಅಂತ ಯೋಚನೆ ಮಾಡ್ತಾರಲ್ಲ ಅಂಥವ್ರಿಗೆಲ್ಲ ಬೇಡಪ್ಪ, ಇಂಥ ಸವಾಸನೆ ಬೇಡ. ಅಪ್ಪಿ ತಪ್ಪಿ ನನಗೇನಾದರೂ ಆ ಥರ ಇದ್ದರೆ ನಾನು ಮದುವೆ ಆಗಿಬಿಟ್ಟು ಸಂಸಾರ ಮಾಡಿಕೊಂಡು ಒಬ್ಳ ಜೊತೆ ಅದೇನೇನು ಮಾಡಬೇಕು ಅದು ಮಾಡ್ಕೊಂಡಿರ್ತೀನಿ, ದಯವಿಟ್ಟು ಈ ಥರದ್ದು ಮಾಡಲೇಬಾರ್ದಂತ ಅವರು ತಲೆಗೆ ತಂದ್ಕೊತಾರೆ. ಅದನ್ನು ಬಿಡ್ತಾರೆ. ಕಾನೂನು ಅದು, ಕೋರ್ಟು ಅದು, ಓಕೆ, ಎಷ್ಟು ದಿನ ಅಂತ ಅವನು ನೆನ್ಸ್ಕೊಂಡ ತಕ್ಷಣ ಮಾಡ್ಬಿಡ್ತಾನೆ ತಪ್ಪು. ತಪ್ಪು ಮಾಡೋನೇ ನೆನ್ಸ್ಕೊಂಡ ತಕ್ಷಣ ತಪ್ಪು ಮಾಡ್ತಾನೆ. ಆದರೆ ತಪ್ಪು ಮಾಡ್ದವನಿಗೆ ಶಿಕ್ಷೆ ಕೊಡೋರು ಮಾತ್ರ 6 ತಿಂಗಳು, ವರ್ಷ, 5 ವರ್ಷ, 6 ವರ್ಷ, ಕೊನೆ ಕೆಲವೊಬ್ರಿಗೆ 10 ವರ್ಷ, 15 ವರ್ಷ. ಯಾಕೆ ಬೇಕು? ಎಲ್ಲ ಬೇರೆ ಬೇರೆ ವಿಷಯಗಳಲ್ಲಿ ಮಾಡಲಿ, ಒಪ್ಕೊಳ್ಳೋಣ, ಬೇರೆ ಬೇರೆ ವಿಷಯಗಳಲ್ಲಿ ಮಾಡಲಿ. ಈ ಥರ ಒಂದು ಇನ್ಸಿಡೆಂಟ್ ನಡೆದಾಗ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೋಬೇಕು. ಒಂದು ವಾರದಲ್ಲೋ 2 ದಿನದಲ್ಲೋ ಒಂದು ದಿನದಲ್ಲೋ ಶಿಕ್ಷೆ ಕೊಡಲಿ, ಯಾಕಾಗಲ್ಲ? ಕೊಟ್ಟರು ಅಂತಂದ್ರೆ ನಾನು ಹೇಳಿದ್ನಲ್ಲ, ನೆಕ್ಸ್ಟು ಆ ಥರ ತಪ್ಪು ಮಾಡಬೇಕು ಅಂತ ಯೋಚನೆ ಕೂಡ ಮಾಡಲ್ಲ ಯಾವನು ಕೂಡ. ಹಾಗಾಗಿ ಇದಿಷ್ಟು ನಾನು ಈ ವಿಡಿಯೋ ಬಗ್ಗೆ ಮಾತಾಡೋದಕ್ಕೆ ಅಂತ ಬಂದಿದ್ದು. ದಯವಿಟ್ಟು ಈ ಒಂದು ವಿಷಯದ ಬಗ್ಗೆ ಯಾರಿಗಾದರೂ ಒಂದಷ್ಟು ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಇದನ್ನು ಕೆಟ್ಟದಾಗಿ ಪೋರ್ಟ್ರೇ ಮಾಡಬೇಡಿ, ಆದಷ್ಟು ಶೇರ್ ಮಾಡಿ ಒಂದಷ್ಟು ಜನಕ್ಕೆ. ಯಾಕೆ ಅಂತಂದರೆ ನಮ್ಮ ಅಕ್ಕಪಕ್ಕದ ಮನೇಲಿ ಕೂಡ, ನಮ್ಮ ಗೊತ್ತಿರೋ ಒಂದಷ್ಟು ಕುಟುಂಬಗಳಲ್ಲಿ ಕೂಡ ಒಂದಷ್ಟು ಈ ರೀತಿ ಮಕ್ಕಳಿರ್ತಾರೆ, ಈ ರೀತಿ ತಂದೆ ತಾಯಿಗಳಿರ್ತಾರೆ. ಅವ್ರೇನು ಅಂದ್ಕೊಂಡಿರ್ತಾರೆ, ಚಿಕ್ಕ ಚಿಕ್ಕ ಮಗಳು ನನ್ನ ಮಗಳಿನ್ನು, ನಾನಿನ್ನೂ ಅಷ್ಟೊಂದು ಕೇರ್ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ ಲೇಜಿ ಮಾಡ್ತಿರ್ತಾರೆ. ಮಕ್ಕಳನ್ನ ಆಟ ಆಡೋದಕ್ಕೆ ಅಂತ ಬಿಟ್ಟು ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಿರ್ತಾರೆ. ಹಾಗಾಗಿ ಅವರೆಲ್ಲ ಸ್ವಲ್ಪ ಅಲರ್ಟ್ ಆಗಬೇಕು, ಅವರೆಲ್ಲ ಸ್ವಲ್ಪ ಅಲರ್ಟ್ ಆಗಬೇಕು. ಯಾಕೆ ಅಂತಂದರೆ ಮುಂದೆ ಪ್ರಪಂಚನೇ ನೋಡದೇ ಇರೋವಂಥ ಮಕ್ಕಳು ಈ ರೀತಿ ಯಾರೋ ಒಬ್ಬ ಕಚ್ಚಡ ನನ್ನ ಮಕ್ಕಳು ಮಾಡೋ ಕೆಲಸಕ್ಕೆ ಪ್ರಾಣನೇ ಕಳ್ಕೊತಾರೆ. ಕೆಲವೊಬ್ಬರು ಅನ್ಕಾನ್ಷಿಯಸ್ ಆಗ್ತಾರೆ, ಕೋಮಾಗೆ ಹೋಗ್ತಾರೆ. ಅದಾದಮೇಲೆ ಅಂಥ ವಯಸ್ಸಲ್ಲಿ ಅದೆಲ್ಲ ಆದಮೇಲೆ ಕೆಲವೊಬ್ಬರಿಗೆ ಸ್ವಾದನೆ ಇರಲ್ಲ, ಜೀವನದ ಒಂದು ಉತ್ಸಾಹ ಅದೇನೋ ಒಂಥರ ಸೈಲೆಂಟ್ ಆಗಿಬಿಡ್ತಾರೆ. ಅದು ಬೇರೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಆ ಥರ ಆಗ್ಬಿಡ್ತಾರೆ. ಸೊ ಹಾಗಾಗಿ ಅವರವರ ಮಕ್ಕಳು, ನಮ್ಮ ಮನೆ ಮಕ್ಕಳು ಬೇರೆ ಅಲ್ಲ, ಬೇರೆ ಮನೆ ಮಕ್ಕಳು ಬೇರೆ ಅಲ್ಲ. ಹಾಗಾಗಿ ಈ ಥರದ್ದೊಂದು ಇನ್ಸಿಡೆಂಟ್ ನಡೆದಾಗ ಆದಷ್ಟು ಜನಕ್ಕೆ ಈ ಥರದ ವಿಷಯನ ಹೇಳ್ಬಿಟ್ಟು ಅಲರ್ಟ್ ಮಾಡಿ. ಇಂಥ ಸೈಕೋಗಳಿಂದ, ಇಂಥ ವಿಕೃತ ಕಾಮಿಗಳಿಂದ ನಮ್ಮ ಮನೆ ಮಕ್ಕಳು, ನಿಮ್ಮ ಮನೆ ಮಕ್ಕಳು, ನಮ್ಮ ಸೊಸೈಟಿಲಿರ್ತಕ್ಕಂಥ ಅಕ್ಕಪಕ್ಕ ಎಲ್ಲ ಪಾಪುಗಳು, ನಮ್ಮ ಎಲ್ಲ ಏನು ಸುತ್ತ ಕಾಣಿಸುವಂಥ ಪ್ರಪಂಚದಲ್ಲಿ ಒಂದಷ್ಟು ಮಕ್ಕಳುಗಳಿದ್ದಾರೆ, ಅವರೆಲ್ಲರಿಗೂ ಸೇಫ್ಟಿ ಬೇಕು. ಹಾಗಾಗಿ ಈ ಒಂದು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಲೆಂತಿ ಆಯಿತು ಅಂದರೆ ದಯವಿಟ್ಟು ಬೈಕೋಬಿಡಿ, ಆದಷ್ಟು ಶೇರ್ ಮಾಡಿ. ಇಲ್ಲಿಗೆ ನನ್ನ ವಿಡಿಯೋ ಮುಗೀತು. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Thank you.
We want justice, just kill the rapist.